ತುಂಗಭದ್ರಾ ಜಲಾಶಯದಲ್ಲಿ ನೀರಿನ ಮಟ್ಟ ಮತ್ತಷ್ಟು ಹೆಚ್ಚಳ ಆಗ್ತಾ ಇದೆ. ಜಲಾಶಯ ಸೊಬಗು ಕಣ್ತುಂಬಿಕೊಳ್ಳೋದಕ್ಕೆ ಪ್ರವಾಸಿಗರು ಲಗ್ಗೆ ಇಡ್ತಾ ಇದ್ದಾರೆ. ಜಲಾಶಯದ ಸೊಬಗು ಸವಿಯೋ ಬದಲು ಪ್ರವಾಸಿಗರು ಹುಚ್ಚಾಟ ಮೆರಿತಾ ಇದ್ದಾರೆ. ಫೋಟೋ ಹುಚ್ಚುಚ್ಚಾಗಿ ಕ್ಲಿಕ್ಕಿಸ್ಕೊಳ್ತಾ ಇದ್ದಾರೆ. ಇನ್ನು ಫೋಟೋ ಹುಚ್ಚಿಗಾಗಿ ಮಕ್ಕಳ ಜೀವದ ಜೊತೆಗೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಜಲಾಶಯದ ಹಿನ್ನೀರಿನಲ್ಲಿ ಮಕ್ಕಳನ್ನ ಇಳಿಸಿ ಹುಚ್ಚಾಟ ಮೆರಿತಾ ಇರೋದು. ಕೊಪ್ಪಳ ಜಿಲ್ಲೆ ಮುನಿರಾಬಾದ್ ಬಳಿ ಇರುವಂತಹ tungabhadra dam ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಾ ಇದ್ರು, ಭದ್ರತೆ ಅನ್ನೋದಿಲ್ಲ. ಡ್ಯಾಮ್ ಬಳಿ ಸಿಬ್ಬಂದಿಯನ್ನ ನಿಯೋಜಿಸದ ಪೊಲೀಸ್ ಅಧಿಕಾರಿಗಳು, ಇತ್ತ ತುಂಗಭದ್ರಾ ಜಲಾಶಯದ ಅಧಿಕಾರಿಗಳಿಂದಲೂ ಕೂಡ ನಿರ್ಲಕ್ಷ್ಯ ವಹಿಸಲಾಗ್ತಾ ಇದೆ. ಇದಕ್ಕೆ ತೀರಾ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನೋಡಿ, ಹಿನ್ನೀರಿನಲ್ಲಿ ನೀರಿನ ಹರಿವು ಜಾಸ್ತಿ ಇದೆ. ಈ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಅದೇ ಪ್ರವಾಸಿಗರು ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದಾರೆ, ಅಲ್ಲಿ ನೀರಲ್ಲಿ ಇಳಿಸಿದ್ದಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂತಂದ್ರೂ ಸಮಸ್ಯೆ ಆಗುತ್ತೆ. ಇನ್ನು ಅಲ್ಲಿ ಸೆಕ್ಯೂರಿಟಿ ವೈಸ್ ನಾವು ನೋಡೋದಾದ್ರೆ ಯಾರೂ ಇಲ್ಲ. ಆ ಕಡೆ ಹೋಗಬೇಡಿ, ಆ ಕಡೆ ಡೇಂಜರಸ್ ಆಗಿದೆ, ಈ ಕಡೆ ಬನ್ನಿ, ಅಥವಾ ಏನಾದ್ರು ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ರಕ್ಷಣೆ ಮಾಡೋದಕ್ಕೂ ಕೂಡ ಯಾವುದೇ ಸಿಬ್ಬಂದಿ ಇಲ್ಲ. ಕಂಪ್ಲೀಟ್ ಆಗಿ ನಿರ್ಲಕ್ಷ್ಯವನ್ನು ವಹಿಸಲಾಗಿದೆ ಅನ್ನುವಂಥದ್ದನ್ನು ಸ್ಥಳೀಯರು ಈಗ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜಲಾಶಯ ಸೊಬಗನ್ನು ಕಣ್ತುಂಬಿಕೊಳ್ಳೋದಕ್ಕೆ ಪ್ರವಾಸಿಗರೇನೋ ಲಗ್ಗೆ ಇಡ್ತಿದ್ದಾರೆ, ಆದರೆ ಫೋಟೋ ರೀಲ್ಸ್ನ ಹುಚ್ಚಿಗೆ ಅಪಾಯ ಎಷ್ಟಿದೆ ಅನ್ನೋದನ್ನು ಯೋಚನೆ ಮಾಡ್ದೇನೆ ಮುಂದೆ ಸಾಗ್ತಾ ಇರೋದು ಇದು ತೀವ್ರ ಸಮಸ್ಯೆಯನ್ನು ತಂದೊಡ್ತಾ ಇದೆ. ಎಸ್, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ನಾಗರಾಜ್ ಒಂದು ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ ಬನ್ನಿ.
ಮಲೆನಾಡು ಭಾಗದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಿರೋದ್ರಿಂದ ತುಂಗಭದ್ರಾ ಜಲಾಶಯ ಭರ್ತಿಯಾಗುವಂತಕ್ಕೆ ತಲುಪಿದೆ. ಕೊಪ್ಪಳ ಜಿಲ್ಲೆಯ ಮುನಿರಾಬಾದ್ ಬಳಿ ಇರುವಂತಹ ತುಂಗಭದ್ರಾ ಜಲಾಶಯದಲ್ಲಿ ಇದೀಗ ಆ, ಸಂಪೂರ್ಣವಾಗಿ ಜಲಾಶಯ ತುಂಬುವ ಹಂತಕ್ಕೆ ಬಂದಿರುತ್ತದೆ. ನೂರ ಐದು ಟಿ ಎಂ ಸಿ ಸಾಮರ್ಥ್ಯದ ತುಂಗಭದ್ರಾ ಜಲಾಶಯದಲ್ಲಿ ಈಗಾಗಲೇ ಎಪ್ಪತ್ತಾರು ಟಿ ಎಂ ಸಿ ನೀರು ಸಂಗ್ರಹವಾಗಿರುತ್ತದೆ. ಅದ್ರ ಜೊತೆಗೆ ಏನಂತಂದ್ರೆ ಈಗಾಗಲೇ ಏನಂದ್ರೆ ಈಗ ಮಲೆನಾಡು ಭಾಗದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಿರೋದ್ರಿಂದ ಮತ್ತೆ ಇಂದು ನೀರಿನ ಮಟ್ಟ ಜಾಸ್ತಿ ಆಗಿರುವಂಥದ್ದು. ಆದ್ರೆ ಈಗ ವೀಕೆಂಡ್ ಆಗಿರೋದ್ರಿಂದ ಕೆಲವೊಂದಿಷ್ಟು ಪ್ರವಾಸಿಗರು ಉಚ್ಚಾಟೆ ಮೆರೆದಿರುವಂಥದ್ದು ನಾವು ದೃಶ್ಯಗಳು ನೋಡ್ತಾ ಇರ್ಬೋದು. ಕೊಪ್ಪಳ ಜಿಲ್ಲೆಯ ಏನ್ರ ಮುನಿರಾಬಾದ್ ಬಳಿ ಇರುವಂತಹ ತುಂಗಭದ್ರಾ ಜಲಾಶಯದ ಹಿನ್ನೀರು ಭಾಗದಲ್ಲಿ ಇರುವಂಥದ್ದು. ಆ, ಏನು ಈ ಭಾಗದಲ್ಲಿ ಏನಂದ್ರೆ ಅತಿ ಹೆಚ್ಚು ಮಳೆ ಆಗ್ತದೆ. ಏನು ಮಲೆನಾಡು ಭಾಗದಲ್ಲಿ ಮಳೆ ಆಗ್ತಾ ಇರೋದ್ರಿಂದ ಈಗಾಗಲೇ ಎಪ್ಪತ್ತಾರು ಟಿ ಎಂ ಸಿ ನೀರು ಸಂಗ್ರಹವಾಗಿರುವಂಥದ್ದು. ಆ ಕಾರಣಕ್ಕಾಗಿ ಈ ಸ- ಮನಮೋಹಕ ದೃಶ್ಯವನ್ನ ನಾವು ಕಣ್ಣು ತುಂಬಿಕೊಳ್ಳೋಣ ಅಂತೇಳಿ ಇವತ್ತು ಬಹಳಷ್ಟು ಜನರು ಇವತ್ತು ಬರ್ತಾ ಇದ್ದಾರೆ, ಪ್ರವಾಸಿಗರು ಕೂಡ ಬರ್ತಾ ಇರುವಂಥದ್ದು. ಆದ್ರೆ ಈ ಪ್ರವಾಸಿಗರು ಬರೋದು ಏನಂದ್ರೆ ಈ ದೃಶ್ಯವನ್ನ ನೋಡ್ಕೊಂಡು ಹೋಗ್ಬೇಕಾಗಿತ್ತು. ಅದನ್ನ ಹೊರತುಪಡಿಸಿ ಇದೀಗ ಹುಚ್ಚಾಟವನ್ನ ಮೆರೆಯುವಂತ ಕೆಲಸ ಪ್ರವಾಸಿಗರು ಮಾಡ್ತಾ ಇರುವಂತದ್ದು ನಾವು ದೃಶ್ಯ ನೋಡ್ತದ್ದು. ಸ- ಸಣ್ಣ ಪುಟ್ಟ ಮಕ್ಕಳನ್ನು ಕರ್ಕೊಂಡ್ಬಂದು ಈ ರೀತಿ ನೀರಿನಲ್ಲಿ ಇಳಿಸಿ ಮ ಪೋಷಕರು ಹುಚ್ಚಾಟ ಮೆರಿತಾ ಇದ್ದಾರೆ. ಅಂದ್ರೆ ತಮ್ಮ ಫೋಟೋ ಹುಚ್ಚಿಗಾಗಿ ಮತ್ತು ತಮ್ಮ ಸೆಲ್ಫಿ ಹುಚ್ಚಿಗಾಗಿ ಮಕ್ಕಳನ್ನ ಮಕ್ಕಳದ ಜೀವದ ಜೊತೆ ಪೋಷಕರು ಚೆಲ್ಲಾಟ ಆಡ್ತಾ ಇದ್ದಾರೆ. ಈ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕಾದ ತೆಗೆದುಕೊಳ್ಳಬೇಕಾದಂತ ಟಿವಿ ಬೋರ್ಡ್ನ ಅಧಿಕಾರಿಗಳಿರ್ಬೋದು ಮತ್ತು ಮುನಿರಾಬಾದ್ ಪೊಲೀಸ್ ಸ್ಟೇಷನ್ ಪೊಲೀಸಿನ ಅಧಿಕಾರಿಗಳು ಯಾವುದೇ ರೀತಿಯಿಂದ ಕ್ರಮ ತೆಗೆದುಕೊಳ್ಳಿ. ಯಾಕಂತಂದ್ರೆ ಅದು ಸ್ವಲ್ಪ ಎಡವಟ್ಟಾದ್ರೂ ಸಾಕು, ದೊಡ್ಡ ಅವಘಡ ಆಗುತ್ತೆ. ಯಾಕಂದ್ರೆ ಸಣ್ಣ ಸಣ್ಣ ಮಕ್ಕಳನ್ನು ಕರೆದುಕೊಂಡು ಬ- ಬರುವಂತ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ದೊಡ್ಡ ದೊಡ್ಡ ಆಳ ಇರುವಂಥದ್ದು, ದೊಡ್ಡ ದೊಡ್ಡ ಅಲೆ ಬರುವಂಥದ್ದು. ಯಾಕಂದ್ರೆ ನೀರಿನ ಮಟ್ಟ ಆ, ಹಂತ ಹಂತವಾಗಿ ಗಂಟೆಗೊಂದು ಸರಿ ಜಾಸ್ತಿ ಆಗ್ತಾ ಇದೆ. ಇಷ್ಟಿದ್ರೂ ಸಹ ಇವತ್ತು ಸೆಲ್ಫಿ ಹುಚ್ಚಿಗೋಸ್ಕರ ಬಹಳಷ್ಟು ಸಾರ್ವಜನಿಕರು ತಮ್ಮ ತಮ್ಮ ಮಕ್ಕಳನ್ನು ಕರ್ಕೊಂಡ್ಬಂದು ಈ ರೀತಿ ಹುಚ್ಚಾಟ ಮೆರಿತಾ ಇದ್ದಾರೆ. ಈಗಲಾದ್ರೂ ಟಿ ವಿ ಬೋರ್ಡ್ನ ಅಧಿಕಾರಿಗಳು ಅವ್ರನ್ನ ಆ, ಏನಾದ್ರೆ ತೆರವುಗೊಳಿಸುವಂತ ಕೆಲಸ ಮಾಡಬೇಕು. ಏನಾದ್ರೂ ಓಕೆ, ಪ್ರವಾಸಿಗರು ಜಾಸ್ತಿ ಆಗುವ ನಿಟ್ಟಿನಲ್ಲಿ ಏನಾದ್ರೂ ಕ್ರಮ ತೆಗೆದುಕೊಳ್ಳಬೇಕಾದ್ರೆ ದೂರದಿಂದ ನೋಡುವಂತ ಕೆಲಸ ಪೊಲೀಸರು ಇರ್ಬೇಕು ಅಥವಾ ಟಿವಿ ಬೋರ್ಡ್ ಅಧಿಕಾರಿಗಳು ಮಾಡ್ಬೇಕಾಗಿತ್ತು. ಆದ್ರೆ ಜಲಾಶಯದ ಹಿನ್ನೀರಿನ ಭಾಗದಲ್ಲಿ ಇವತ್ತು ಪ್ರವಾಸಿಗರನ್ನ ನೇರವಾಗಿ ಬಿಟ್ಟುಕೊಡುವಂತ ಕೆಲಸ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಮತ್ತು ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಸ್ವಲ್ಪ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಿಜವಾಗ್ಲೂ ಕೂಡ ಇದು ಬ- ಏನಂದ್ರೆ ಮಕ್ಕಳ ಪ್ರಾಣಕ್ಕೆ ಮತ್ತು ಪೊ- ಇಲ್ಲಿನ ಈ ಪ್ರವಾಸಿಗರ ಪ್ರಾಣಕ್ಕೆ ಕುತ್ತು ಬರುವಂತ ಸ್ಥಿತಿ ನಿರ್ಮಾಣ ಆಗಿರುತ್ತದೆ. ಕ್ಯಾಮ್ರಾ ಪರ್ಸನ್ ಅಂಜನ ಜೊತೆ ನಾಗರಾಜ, ಟಿ ನ್ಯೂಸ್, ಕೊಪ್ಪಳ.